ಇಳಿದು ಬಾತಾಯಿ. ವರಕವಿ ಬೇಂದ್ರೆಯವರ ಕುರಿತ ಈ ಅಭಿನಂದನ ಗ್ರಂಥದ ಸಾರರೂಪದ ಅಧ್ಯಯನ. ಇಂದು 62ನೆಯ ಪ್ರಕರಣ. ಬರೆದ ಮಹನೀಯರು, ಅದಕ್ಕಿಂತ ಮುಂಚೆ ಆ ಶಿರೋನಾಮೆ ಮಹನೀಯ ಶ್ರೀ ಬೇಂದ್ರೆ. ಇಂಥ ಸುಂದರವಾದ ಶಿರೋನಾಮೆಯನ್ನು ಕೊಡಬಲ್ಲವರು ಅವರೂ ಒಬ್ಬ ಶ್ರೇಷ್ಠರೇ. ಕನ್ನಡದ ಸಿಹಿ ಅಂತಿದ್ದರು ಅವ್ರಿಗೆ, ಕನ್ನಡದ ಸಿಹಿ ಸಾಹಿತಿ ಅಂತಿದ್ದರು. ಯಾರವರು? ವಿ ಸೀತಾರಾಮಯ್ಯ, VC. VC. ಎಷ್ಟೊಂದು ಸುಂದರವಾದ ಬರಹ ಇದು, ಎಷ್ಟೊಂದು ಸಣ್ಣ ಸಣ್ಣ ವಾಕ್ಯಗಳಿವೆ. ಆಮೇಲೆ ಎಷ್ಟೊಂದು ಸಾಧ್ಯವಾದಷ್ಟು ಕೇವಲ ಒಂದು 5-6 ಪುಟಗಳಲ್ಲಿ ಅವರು ಬೇಂದ್ರೆಯವರ ಆ ಸಾಹಿತ್ಯವನ್ನು, ಆ ಕಾವ್ಯ ಶಕ್ತಿಯನ್ನು ಹಿಡಿದಿಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಅವರು ಹೇಳ್ತಾರೆ, ಇದಕ್ಕಿಂತ ಮುಂಚೆ ಈ VC ಅವರು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಸಿಹಿಯಾದಂಥವರು. ಅವರ ಎರಡು ಕವನಗಳು, ಆ ಅಮರ ಕವನಗಳು ಕನ್ನಡ ಸಾಹಿತ್ಯ, ಕನ್ನಡ ಭಾಷೆ ಇರುವ ತನಕ ಕನ್ನಡದಲ್ಲಿರ್ತವೆ. ಯಾವೆರಡವು? ಅದು ಮನೆ ತುಂಬಿಸಿಕೊಳ್ಳುವುದು, ಅದ್ಭುತವಾದ ಕಾವ್ಯ. 7 ನುಡಿಗಳ ಆ ಕಾಮನ ಬಿಲ್ಲಿನಂತೆ ಸುರಸ್ವರಗಳಂತೆ 7 ನುಡಿಗಳು. ಒಂದೊಂದು ಹೇಳ್ತ ಒಂದೇ ನುಡಿ ಕೊನೆ ನುಡಿ ಆಚರಿಸ್ತೇನೆ ನಾನು ಈ VC ಅವರ ಒಂದು ಪುಣ್ಯಸ್ಮರಣೆಗಾಗಿ. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು, ಕೊಳ್ಳಿರಿ ಮಗುವನ್ನು ಎಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯನು ತುಂಬಲೊಪ್ಪಿಸುವೆವು. ಕೊನೆಯ ಎರಡು ನುಡಿಗಳು ನನಗೆ ಭಾಳ ಸೇರವ, ಅದು ಹೇಳ್ತೇನೆ. ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಈ ಮನೆಯೇ ಈ ಇವರೇ ನಿನ್ನವರು ಮುಂದೆ, ಇವರೇ ತಾಯಿಗಳು ಸಖರು ಭಾಗ್ಯವನ್ನು ಬೆಳೆಸುವರು, ಇವರ ದೇವರೇ ನಿನ್ನ ದೇವರುಗಳು.
ಕೊನೆಯ ನುಡಿ, ನಿಲ್ಲು ಕಣ್ಣೊರಸಿಕೊಳ್ಳು ನಿಲ್ಲು ತಾಯ್ ಹೋಗುವೆವು ತಾಯ್ಬಿರ ತಂದೆಯಿರ ಕೊಳ್ಳಿರಿಬಳ. ಎರಡು ಮನೆಗಳ ಹೆಸರು ಖ್ಯಾತಿಗಳು ಉಳಿವಂತೆ ತುಂಬಿದಾಯುಷ್ಯದಲ್ಲಿ ಬಾಳಿ ಬದುಕು. ಈ ಹಾಡನ್ನು ಹಾಡಿದಾಗ, ಈ ಹಾಡನ್ನು ಓದಿದಾಗ ಕಣ್ಣೀರು ಬರದೇ ಇರುವಂಥ ಯಾವ ವ್ಯಕ್ತಿಯೂ ಇಲ್ಲ. ಅಂದರೆ ಆ ಸಂಸ್ಕೃತಿಯನ್ನು ಅರ್ಥಮ, ಹೌದಲ್ಲ? ಇರಲಿ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಕಳೆದ 40-50 ವರ್ಷಗಳಿಂದಲೂ ಕರ್ನಾಟಕ ಸಾಹಿತ್ಯ ಜೀವನದಲ್ಲಿ ದೊಡ್ಡ ಹೆಸರಾಗಿರುವವರು. ಅದಕ್ಕೆ ಸಮನಾಗಿ ಹೆಚ್ಚಿಗೂ ದೊಡ್ಡ ಪ್ರಭಾವವಾಗಿ ಸಾಹಿತ್ಯ ಪ್ರಪಂಚದಲ್ಲಿ ಬೆಳಗಿರುವರು. ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಏನಪ್ಪ ಇದು? ಅವ್ರಿಗೆ ಡಾಕ್ಟ್ರೇಟ್ ಬಂದಾಗ ಅದು DR Bendre ಅದನ್ನು ಉದರಿಸ್ತಾರೆ. ಆಮೇಲೆ ಅವರು ಪ್ರಧಾನವಾಗಿ ಕವಿಗಳು, ಅದರಲ್ಲಿಯೂ ಭಾವಗೀತದ ಕವಿ. ಅವರು ಧಾರವಾಡದ ಸಾಧನಕೇರಿಯೊಳಗಿದ್ದರು. ಅದೆಲ್ಲ ಇತಿಹಾಸವನ್ನು ಬರೆದು ಅವರು ಹೇಳ್ತಾರೆ ಮುಂದೆ, ಇವರು ಕಾವ್ಯಗುರು, ಕವಿಗಳನ್ನು ನಿರ್ಮಾಣ ಮಾಡಿದವರು, ಕವಿ ಸ್ಫೂರ್ತಿಯನ್ನು ಕಾವ್ಯ ಸ್ಫೂರ್ತಿಯನ್ನು ಹುಟ್ಟಿಸಿ ಹಲವರಲ್ಲಿ ಆ ಉತ್ಸಾಹವನ್ನು ಬೆಳೆಸಿ ನಡೆಸಿದವರು. ಅದಕ್ಕೆ ತಕ್ಕಂತಹ ಉಪದೇಶ ಶಕ್ತಿ, ಅದರ ಹಿಂದೆ ವ್ಯಾಸಂಗ, ಅದರ ಹಿಂದೆ ಬುದ್ಧಿಮತ್ತೆ ಒಂದು ವಿಶಿಷ್ಟ ರೀತಿಯಲ್ಲಿ ಅವರಲ್ಲಿ ಇದ್ದುದೇ ಕಾರಣ. ಕನ್ನಡದಲ್ಲಿ ಕನ್ನಡ ಇವರ ಮಾತಲ್ಲ, ಮನೆ ಮಾತಲ್ಲ. ಬೇಂದ್ರೆ ಮಹಾರಾಷ್ಟ್ರದ ಚಿತ್ಪಾವನ ಬ್ರಾಹ್ಮಣರು. ಕನ್ನಡದಲ್ಲಿ ಎಷ್ಟು ಪ್ರಾಬಲ್ಯ ಪಡೆದಿದ್ದಾರೋ ಮರಾಠಿಯಲ್ಲಿಯೂ ಅಷ್ಟೇ ಪ್ರಾಬಲ್ಯವನ್ನು ಪಡೆದಿದ್ದಾರೆ ಅಂತಂದು ಹೇಳ್ಕೋತ ಹೇಳ್ಕೋತ ಅವರು ಆಧುನಿಕ ಕಾವ್ಯದ ಪರಿಚಯ ಸಹವಾಸ ಉಳ್ಳವರು. ಎರಡೂ ಭಾಷಾ ವರ್ಗಗಳ ಆದರ ಗೌರವಗಳಿಗೆ ಪಾತ್ರರಾದವರು. ಶಬಾಷ್.
ಈ ಗುಣಗಳ ಜೊತೆಗೆ ಅವರಿಗೆ ಸಂತಪಥ, ಅನುಭಾವ ಪಥ, ಸಂತಪಥ ಅನುಭಾವಿ ಪಂಥದವರ ವಿಷಯದಲ್ಲಿ ಅತೀವ ಭಕ್ತಿ ಜ್ಞಾನ ಇದೆ. ಮಹಾರಾಷ್ಟ್ರದ ಸಾಧು ಸಂತರ, ಕರ್ನಾಟಕದವರ ಮಾನ್ಯರು ಹಿರಿಯರು ಮಾತ್ರವೇ ಅಲ್ಲ, ವಿದೇಶೀಯ ಖಲೀಲ್ ಗಿಬ್ರಾನ್, A.E. Yeats ಮುಂತಾದ ಕ್ರಿಶ್ಚಿಯನ್ ಮತ್ತು ಇತರ ಪಂಥಗಳ ಮಿಸ್ಟಿಕ್ ಮಾರ್ಗದ ಪರಿಚಯವಿದೆ ಎಂದು ಬರೀತಾರೆ. ಅರವಿಂದ ಯೋಗಿಗಳ, ಪಾಂಡಿಚೇರಿ ಆಶ್ರಮದ ಮಾತೆಯವರ ಪ್ರಭಾವಗಳ ಅರಿವಿದೆ. ಎಲ್ಲ ಶಾಸ್ತ್ರವರ್ಗ, ತಾಂತ್ರಿಕ ವರ್ಗಗಳ ಸಾಹಿತ್ಯವನ್ನು ಬೇಂದ್ರೆಯವರು ಓದಿಕೊಂಡಿದ್ದಾರೆ. ಸ್ವಂತವಾಗಿ ಒಂದು ಉಪಾಸನಾ ಮಾರ್ಗವನ್ನು ಇಟ್ಟುಕೊಂಡಿರುವರು. ಅವರ ದೃಷ್ಟಿಯಲ್ಲಿ ವಾಕ್ಕಿನಲ್ಲಿ ಒಂದು ಅಸಾಮಾನ್ಯ ಶಕ್ತಿ ಇದೆ. ಅವರು ನುಡಿದುದು ಆಗುತ್ತದೆ ಎನ್ನುವ ಕೀರ್ತಿ ಅವರದು. <laughs> ಜೊತೆಗೆ ಜ್ಯೋತಿಷ್ಯದಲ್ಲಿಯೂ ಅವರಿಗೆ ಆಳವಾದ ಅನುಭವವಿದೆ. ಸಂಸ್ಕೃತ, ಪ್ರಾಕೃತ, ಇಂಗ್ಲೀಷ್ ಮೂರರಲ್ಲಿ ಕವಿತೆ, ಅನುಭವ, ದರ್ಶನಗಳನ್ನು ಕುರಿತು ಯಾವ ಸಾಹಿತ್ಯ ನಿರ್ಮಾಣವಾಗಿದೆಯೋ ಅದೆಲ್ಲವನ್ನು ತಮ್ಮಲ್ಲಿ ಸಂಗ್ರಹಿಸಿ ವಶ ಮಾಡಿಕೊಂಡಿದ್ದಾರೆ. ಅವರ ಪುಸ್ತಕ ಭಾಂಡಾರ ಅಸಾಧಾರಣ ಗಾತ್ರದ್ದು. ಅಲ್ಲಿಲ್ಲದ ಪ್ರಧಾನ ಗ್ರಂಥಗಳು ಇಲ್ಲವೇನೇ ಎಂಬಷ್ಟು ಪ್ರಾಚೀನ ನವೀನ ಶಾಸ್ತ್ರಗಳ, ಕವಿಗಳ ಸಾಹಿತ್ಯ ಗ್ರಂಥಗಳಿವೆ. ಓಲೆಗೇರಿ ಪುಸ್ತಕಗಳಿವೆ. ನಾಣ್ಯ ವಿಗ್ರಹ ಸಂಗ್ರಹವಿದೆ. ಅವುಗಳನ್ನು ನೋಡಿದರೆ ಸಾಮಾನ್ಯರಿಗೆ ದಿಗ್ಭ್ರಮೆಯಾಗುತ್ತದೆ. ಕರೆಕ್ಟ್, ದಿಗ್ಭ್ರಮೆಯಾಗುತ್ತದೆ. ಸ್ವತಃ ನಾನು ಆ ಪುಸ್ತಕಗಳ ಆ ಇಟ್ಟದ್ದನ್ನು ಸಾಕಷ್ಟು ಸರಿ ನೋಡಿದವ. ಒಂದೆರಡು ಸರಿ ಪುಸ್ತಕಗಳು ಮೇಲಿನೂ ಪಾಪ ಅವ್ರಿಗೆ ನಿಲುಕ್ತಾ ಇರಲಿಲ್ಲ. ಕುರ್ಚಿಯ ಮೇಲೆ ನಿಂತು ಇಷ್ಟನೇದ್ದು ಅಲ್ಲಿದ 8ನೇ ಪುಸ್ತಕ ಅದು ಇದೆ ನೋಡು, ಅದನ್ನು ಕೊಡು ಅಂತ ಅನ್ನೋರು. ಆವಾಗ ನಿಂತು ನಾವು ಅದನ್ನು ಕೊಟ್ಟಾಗ, ನೋಡು ನೀನು ಸರಿ ಕರೆಕ್ಟ್ ಕೊಟ್ಟೆ, ನನಗೆ ಚಲೋ ಆಯ್ತು ಅಂತ ಹೇಳೋರು. ಯಾಕಂದರೆ ಕೆಳಗಿಡ್ಲಿಕ್ಕೆ ಜಾಗ ಇರಲಿಲ್ಲ. ಮೇಲೆ ಪುಸ್ತಕದ ಒಂದು ಭಾವ್ಯವಾದ ಇದು ಮನೆಯಲ್ಲಿತ್ತು ಸಾಧನ ಕೇರಿಯೊಳಗೆ. ಆವಾಗ 19 ಎಷ್ಟದು 70, 75ನೇ ಇಸ್ವಿಯೊಳಗೆ.
ಅವರು ಮಾತನಾಡಿದರೂ ಹೀಗೆಯೇ ಕೆಲವೇಳೆ ದಿಗ್ಭ್ರಮೆಯಾಗುತ್ತದೆ. ಯಾವುದನ್ನಾದರೂ ಹಿಡಿದು ಸಾಮಾನ್ಯ ಗೋಷ್ಠಿಯಲ್ಲಾಗಲಿ ಸಭಾವೇದಿಕೆಗಳ ಮೇಲಿಂಗಲೇ ಮಾತನಾಡಲು ನಿಂತರೆ ಆಯಿತು. ಅದನ್ನು ಅವರು ಬೆಳೆಸುವ ರೀತಿ ಒಂದು ರೀತಿ. ಹುಟ್ಟಿದ ವಾದ ಪ್ರತಿಪಾದನೆ ಮುಗಿಲು ಮುಟ್ಟಿ ಭೂಮಿ ಆಕಾಶಗಳನ್ನು ಒಂದು ಮಾಡುವಂತೆ ಬೆಳೆಸುವ ಮೋಡಿ ಅವರದು. <laughs> ಅವರು ಮಾತನಾಡುವಾಗ ಸುತ್ತಲ ಮಂದಿ ಎದುರಿನ ಸಭೆ ಒಂದು ಮಂತ್ರದ ಮೋಡಿಗೆ ಸಿಕ್ಕಿದಂತಿರುತ್ತದೆ. <laughs> ಈ ಮೋಡಿಯದೋ ಮಿಂಚಿನ ಪ್ರಕಾಶ ನಾಳೆ ಮತ್ತೆ ಮುಂದುವರಿಯುತ್ತದೆ.